ಸ್ನೇಹಿತರೆ, ಇದು ಕಲಿಗಾಲ, ಯಾರನ್ನ ಯಾರು ನಂಬೋದಕ್ಕೆ ಆಗೋದಿಲ್ಲ. ನಮ್ಮ ನಮ್ಮ ಹುಷಾರಲ್ಲಿ ನಾವಿದ್ರೆ ಒಳ್ಳೆಯದು. ಯಾಕಂದ್ರೆ ಬಹಳ ದಿನಗಳ ನಂತರ ಲಂಡನ್ನಿಂದ ಮಗಳ ಬರ್ತಡೇ ಇದೆ ಅಂತ ಗಂಡ ಮನೆಗೆ ಬರ್ತಾನೆ. ಮನೆಗೆ ಬಂದ ಗಂಡನನ್ನ ಹೆಂಡತಿ ಏನ್ ಗತಿ ಕಾಣಿಸಿದಾಳೆ ನೋಡಿ. ಪ್ರಿಯಕರನ ಜೊತೆ ಸೇರಿ ಭೀಕರವಾಗಿ ಕೊಲೆ ಮಾಡಿ ದೇಹವನ್ನ ಪೀಸ್ ಪೀಸ್ ಮಾಡಿ ಡ್ರಮ್ಗೆ ತುಂಬಿದಾಳೆ. ಈ ಭೀಕರ ಘಟನೆ ನಡೆದಿರೋದು ಉತ್ತರ ಪ್ರದೇಶದ ಮೀರತ್ನಲ್ಲಿ. ಈ ಕುರಿತಾದ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇಲ್ಲಿ ಕಾಣುತ್ತಿರುವ ಈತನ ಹೆಸರು ಸೌರಭ್ ಕುಮಾರ್ ಎಂದು, ಈಕೆಯ ಹೆಸರು ಮುಸ್ಕಾನ್. ಇಬ್ಬರು ಹೀಗೆ ಒಂಬತ್ತು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆ ಆಗಿದ್ರು. ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಇಬ್ಬರು ಲವ್ ಮ್ಯಾರೇಜ್ ಆಗಿರ್ತಾರೆ. ಈ ದಂಪತಿಗಳಿಗೆ ಪಿಹು ಎಂಬ ಐದು ವರ್ಷದ ಮುದ್ದಾದ ಮಗಳು ಕೂಡ ಇರ್ತಾಳೆ. ಮೀರತ್ನಲ್ಲಿ ಸೌರಭ್ ಕುಮಾರ್ ಕುಟುಂಬ ವಾಸವಾಗಿರುತ್ತೆ. ಅಬ್ರಾಡ್ನಿಂದ ಸೌರಭ್ನನ್ನ ಮಗಳ ಬರ್ತಡೆಗೆಂದು ಕರೆಸಿ ಗಂಡನ ಡೆತ್ ಡೇ ಮಾಡ್ಬಿಟ್ಲು ಪಾಪಿ ಹೆಂಡತಿ, ಅದು ಪ್ರಿಯಕರನ ಜೊತೆ ಸೇರಿ. ಇಲ್ಲಿ ನೋಡಿ ಗಂಡ ಎಷ್ಟು ಮುದ್ದಾಗಿ ಇದ್ದಾನೆ. ಇಲ್ಲಿ ನೋಡಿ ಇವನೇ ಪ್ರಿಯಕರ ಅಂತೆ, ಒಳ್ಳೆ ಚಪ್ಪಾರಿದ್ದಂಗೆ ಇದ್ದಾನೆ ಗುರು. ಕಾಮಕ್ಕೆ ಕಣ್ಣಿಲ್ಲ ಅನ್ನೋದು ಇದಕ್ಕೆ ಅಲ್ವೇ. ಹೆಂಡತಿಗೆ ಅದೇನ್ ಕೋಪ ಇತ್ತೋ ಏನೋ, ಗಂಡನನ್ನ ಪ್ರಿಯಕರನ ಜೊತೆ ಸೇರಿ ಹೇಗೆ ಭೀಕರವಾಗಿ ಹತ್ಯೆ ಮಾಡಿದಾಳೆ ಅಂದ್ರೆ ಗಂಟಲು ಸೀಳಿದಾಳೆ, ಕೈಕಾಲು ಪೀಸ್ ಪೀಸ್ ಮಾಡಿದಾಳೆ. ಯಪ್ಪ, ಎಷ್ಟು ಭಯಾನಕವಾಗಿ ಹತ್ಯೆ ಮಾಡಿದ್ದಾರೆ ಅಂದ್ರೆ ಇವರು ನಿಜವಾಗ್ಲೂ ಮನುಷ್ಯರೇ ಅಲ್ಲ ಗುರು. ಕೊಲೆಗೂ ಮುಂಚೆ ಗಂಡನಿಗೆ ಡ್ರಗ್ಸ್ ಅನ್ನ ನೀಡಿ ಪ್ರಜ್ಞೆ ತಪ್ಪಿಸಿದ್ದಾರೆ. ನಂತರ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಕೊಂದು ಪೊಲೀಸರಿಗೆ ತಗಲಾಕೊಳ್ಬಾರ್ದು ಅಂತ ಪ್ಲಾಸ್ಟಿಕ್ ಡ್ರಮ್ನಲ್ಲಿ ದೇಹವನ್ನ ಕಟ್ ಮಾಡಿ ಹಾಕಿದ್ದಾರೆ. ನಂತರ ದೇಹ ಕೊಳೆತು ವಾಸನೆ ಬರಬಾರ್ದು ಎನ್ನುವ ದೃಷ್ಟಿಯಿಂದ ಸಿಮೆಂಟ್ ಅನ್ನ ತುಂಬಿದ್ದಾರೆ. ಗಂಡನನ್ನ ಕೊಲೆ ಮಾಡಿದ ಮೇಲೆ ಪ್ರಿಯಕರನೊಂದಿಗೆ ಸೇರಿ ಹೆಂಡತಿ ಶಿಮ್ಲಾಗೆ ಹೋಗಿ ಎಂಜಾಯ್ ಮಾಡಿಕೊಂಡು ಬರ್ತಾರೆ. ನಂತರ ಗಂಡನ ಹಂತಕಿ ತನ್ನ ತಂದೆಯ ಬಳಿ ನಡೆದಿರುವ ಘಟನೆಯನ್ನ ಹೇಳ್ಕೊಳ್ತಾಳೆ.
ತಂದೆ ಈ ಘಟನೆ ಕೇಳಿ ಭಯಭೀತರಾಗ್ತಾರೆ. ನಂತರ ಅವರೇ ಪೊಲೀಸರಿಗೆ ಸುದ್ದಿ ಮುಟ್ಟಿಸ್ತಾರೆ. ಪೊಲೀಸರು ತನಿಖೆಗಿಳಿದಾಗ ಸಿಮೆಂಟ್ ಡ್ರಮ್ನಲ್ಲಿ ಮೃತದೇಹ ಇರುವುದು ಪತ್ತೆ ಆಗುತ್ತೆ. ಆರೋಪಿಗಳನ್ನ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಒಟ್ಟಾರೆ ಇದು ಕಲಿಗಾಲ, ಯಾರನ್ನ ನಂಬೋದಕ್ಕೆ ಆಗೋದಿಲ್ಲ. Be careful. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
T V twelve Kannada, ಇದು ಕನ್ನಡಿಗರ ಧ್ವನಿ.